ಆಮೇಲೆ ನಾವು ಸಾವಯವ ಕೃಷಿ ಮಾಡಿದ್ದೀವಿ. ನಾವು ಯಾವುದೇ ಕೆಮಿಕಲ್ಸ್ ಆಗಲಿ ಫರ್ಟಿಲೈಸರ್ಸ್ ಆಗಿ ಬೆಳೆದಿಲ್ಲ. ಉಳುಮೆ 25 ವರ್ಷದಿಂದ ನಾವು ಉಳುಮೆ ಮಾಡಿಲ್ಲ. ಅದ್ರದ್ದೇ ತ್ಯಾಜ್ಯ ಅದಕ್ಕೆ ಹಾಕ್ತೀವಿ. ಎಲ್ಲ ಮಲೆನಾಡಿನಲ್ಲೇ ಬೆಳೆಯೋದೆ ನಾವು ಬೆಳಿಬೇಕು. ಎರಡೇ ಗಿಡ ಆಗಲಿ ಮೂರೇ ಗಿಡ ಆಗಲಿ ನಾವು ಎಲ್ಲ ನೋಡಿ ರುಚಿ ಮಾಡಬೇಕು, ಟೇಸ್ಟ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಮಾಡಿದ್ವಿ. ಆಮೇಲೆ ಸ್ವಲ್ಪ ನರ್ಸರಿ ಥರ ಎಲ್ಲವುದು ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ನರ್ಸರಿ ಮಾಡ್ತೀನಿ. ನನಗಾಗೋಷ್ಟು ಇಟ್ಕೊಂಡು ಬೇರೆ ರೈತರಿಗೂ ಮಾರ್ತೀವಿ.
ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹತ್ರ ಬಂದಿದ್ದೀನಿ. ಇಲ್ಲೊಬ್ರು ರೈತ ಮಹಿಳೆ ಇದ್ದಾರೆ. ಅವರು ಸರ್, ನಾವು ನಮ್ಮ ಹತ್ರ ಇರೋ ಅಂತ ಒಂದಷ್ಟು ತೋಟದಲ್ಲಿ ಮುಖ್ಯ ಬೆಳೆಗಳನ್ನ ಬಿಟ್ಬಿಡೋಣ, ತೆಂಗು ಅಡಕೆ ಅದಲ್ದಿರ ಕೆಳಗಡೆ ಅಂತರ್ ಬೆಳೆಯಾಗಿ ಏನೇನೆಲ್ಲ ಬೆಳಿಬಹುದು, ಒಂದು ಮಹಿಳೆ ಮನ್ಸ್ ಮಾಡಿದ್ರೆ ಏನೇನೆಲ್ಲ ಮಾಡ್ಬೋದು ಅಂತ ಇವ್ರು ತೋರಿಸಿದಾರೆ. ಇವರು ಸಾಕಷ್ಟು ಪ್ರಶಸ್ತಿಗಳ ವಿಜೇತಿ. ತುಂಬಾನೇ ರಾಜ್ಯ ಸರ್ಕಾರ ಆಗ್ಲಿ ರಾಷ್ಟ್ರ ಸರ್ಕಾರ ಆಗ್ಲಿ ವಿಜಯ ಕರ್ನಾಟಕದಿಂದ ಆಗ್ಲಿ ತುಂಬಾ ಸಾಕಷ್ಟು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಬನ್ನಿ, ಆ ರೈತ ಮಹಿಳೆ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ಕೊಡ್ತೀನಿ. ಮತ್ತು ಅವ್ರು ಮಾಡ್ತಾ ಇರೋಂಥ ಸಣ್ಣ ಪುಟ್ಟ ಕೆಲಸಗಳಿಂದ ಅವರು ಯಾವ ತರ ಸ್ವಾವಲಂಬಿಯಾಗಿ ಬದುಕ್ಬೋದು ಅಂತ ತುಂಬಾ ಜನ ರೈತ ಮಹಿಳೆಯರಿಗೆ ಹೇಳಿಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ದಯವಿಟ್ಟು ಕೊನೆವರೆಗೂ ನೋಡಿ. ನಾನು ಸಾಧ್ಯವಾದ್ರೆ ಇದನ್ನ 2-3 ಪಾರ್ಟ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ಯಾಕಂದ್ರೆ ತುಂಬಾ ಲೆಂತಿ ಇದೆ ವಿಡಿಯೋ. ಸೊ ದಯವಿಟ್ಟು ಕೊನೆವರೆಗೂ ನೋಡಿ. ಇನ್ ಕೇಸ್ 2-3 ಪಾರ್ಟ್ ಆದ್ರೆ ದಯವಿಟ್ಟು ಎಲ್ಲ ಪಾರ್ಟ್ಸ್ಗಳನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ, ಆ ರೈತ ಮಹಿಳೆನ ಮಾತಾಡ್ಸೋಣ. ಮೇಡಮ್ ನಮಸ್ತೆ. ಮೇಡಮ್ ಮೇಡಮ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನಮಸ್ಕಾರ ಸರ್. ನಾನು ಪಂಕಜ ಚಂದ್ರಶೇಖರ್ ಅಂತ. ನಾನು ಒಬ್ಬ ರೈತ ಮಹಿಳೆ. ನಮ್ಮ ಹಸ್ಬೆಂಡ್ ಬಂದು ವಕೀಲರಾಗಿದ್ದಾರೆ. ನಾವು ಇಲ್ಲೇ ತೋಟದಲ್ಲೇ ನೆಲೆಸಿ, ನಮಗಿಬ್ಬರು ಮಕ್ಕಳು, ಒಬ್ಬರು ಡಾಕ್ಟ್ರು, ಒಬ್ಬರು ಆರ್ಕಿಟೆಕ್ಟ್, ಸೊಸೆನೂ ಡಾಕ್ಟ್ರೇ, ಅಳಿಯ ಲಾಯರು. ನಾವು ಮಕ್ಕಳೆಲ್ಲ ಬೇರೆ ಸಿಟಿಗೆ ಹೋದ್ಮೇಲೆ ನಾವಿಲ್ಲೇ ವಾಸ ಇದ್ದು ಕೃಷಿನಲ್ಲಿ ಏನಾದರೂ ಸಾಧಿಸ್ಬೇಕು ಅನ್ನೋ ಒಂದು ಹಂಬಲ ಇಟ್ಕೊಂಡು ಈ ಎಲ್ಲ ಏನೇನು ಮಾಡ್ಬೋದು ಒಬ್ಬ ರೈತ ಮಹಿಳೆ ಏನು ತೆಂಗು ಅಡಿಕೆ ಒಳಗಡೆಗೆ ಏನೇನೆಲ್ಲ ಮಾಡ್ಬೋದು ಅಂತ ಮಾಡ್ಕೊಂಡು ಇಲ್ಲೇ ಜೀವನ ಕಟ್ಕೊಂಡಿದ್ದೀವಿ.
ಕಟ್ಕೊಂಡಿದ್ರ. ಒಟ್ಟು ಇದು ನಿಮ್ದು ಎಷ್ಟು ಎಕರೆ ಇದೆ ಮೇಡಮ್ ಈಗ ನಾವಿರೋ ಜಾಗ?
ನಮ್ಮದು ನಮ್ದು 25 ಎಕರೆ ಜಮೀನಿದೆ ಸರ್.
ಹಾ
ಒಂದೇ ಹತ್ರ ಇಲ್ಲ, ಇಲ್ಲಿ ಒಂದು 6 ಎಕರೆ ಇದೆ, ಇನ್ನೊಂದು ಹತ್ರ ಒಂದು 12 ಎಕರೆ, 3 ಎಕರೆ ಇದು. ತೆಂಗು ಅಡಿಕೆ ಮೇಯ್ನ್ ಕ್ರಾಪ್, ತೆಂಗು ಅಡಿಕೆ ಹುಣಸೆ.
ಹಾ ಹಾ
ನಾವು ಇಲ್ಲಿ ಏನು ತೆಂಗು ಅಡಿಕೆಗೆ ಒಬ್ಬ ರೈತ ಏನೆಲ್ಲ ಅಳವಡಿಸ್ಕೊಂಡು ಅಂತರ ಬೆಳೆಯಾಗಿ ಏನೆಲ್ಲ ಅಳವಡಿಸ್ಕೊಂಡು ಹೆಚ್ಚಿನ ಆದಾಯ ಪಡಿಬೋದು, ಖರ್ಚು ಕಡಿಮೆ ಮಾಡ್ಕೊಂಡು ಹೆಚ್ಚಿನ ಆದಾಯ ಹೇಗೆ ಮಾಡ್ಬೋದು ಅನ್ನೋದ ತೋರಿಸ್ಕೊಟ್ಟಿದ್ದೀವಿ.
ಓಕೆ.
ಅಂತರ ಬೆಳೆಯಾಗಿ ನಾವು ಬಾಳೆ ಇರ್ಬೋದು, ನುಗ್ಗೆ ಇರ್ಬೋದು, ಪಪ್ಪಾಯ ಇರ್ಬೋದು, ಈ ಹಲ್ಸಿರ್ಬೋದು, ಬೇರೆ ಬೇರೆ ಎಕ್ಸಾಟಿಕ್ ಫ್ರೂಟ್ಸ್ ಎಲ್ಲನೂ ನಾನು 150 ವೆರೈಟಿ ಎಕ್ಸಾಟಿಕ್ ಫ್ರೂಟ್ಸ್ ಮಾಡಿದ್ದೀನಿ.
ಹ್ಮ್.
ನಮ್ಮ ಮನೆಗಾಗೆ ಮಾಡಿದ್ದೀನಿ. ಇನ್ನು ಬೇರೆ ಬೇರೆ 50 ಗಿಡ ಸಪೋಟ, 50 ಮಾವೆಲ್ಲ ಆರ್ಥಿಕವಾಗಿ ಮಾರೋದಕ್ಕೆ ಮಾಡಿದ್ದೀವಿ. ಬಾಳೆ ಎಲ್ಲನೂ ನಾನು ಏನು ಅಂತರ ಬೆಳೆಯಾಗಿ, ತೆಂಗು ಅಡಿಕೆಗೆ <laughs> ಸಾಕಾಗಲ್ಲ ಆದಾಯ, ಅದ್ರ ಮಧ್ಯ ಮಧ್ಯೆನೂ ಇದನ್ನ ಬೆಳೆದು ಆದಾಯ ಪಡಿಬಹುದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀವಿ.
ಹೌದು. Right madam. ಈಗ
ಇದು ಆಮೇಲೆ ನಾವು ಸಾವಯವ ಕೃಷಿ ಮಾಡಿದ್ದೀವಿ.
ಹಾಂ.
ನಾವು ಯಾವುದೇ ಕೆಮಿಕಲ್ಸ್ ಆಗಲಿ ಫರ್ಟಿಲೈಸರ್ಸ್ ಆಗಿ ಬೆಳೆದಿಲ್ಲ. ಉಳುಮೆ 25 ವರ್ಷದಿಂದ ನಾವು ಉಳುಮೆ ಮಾಡಿಲ್ಲ. ಅದ್ರದ್ದೇ ತ್ಯಾಜ್ಯ ಅದಕ್ಕೆ ಹಾಕ್ತೀವಿ. ಈಗ ಗರಿ ಇರ್ಬೋದು, ಮೊಟ್ಟೆ ಇರ್ಬೋದು, ಎಡೆ ಮೊಟ್ಟೆ ಥರ ಇರುತ್ತಲ್ಲ ಸರ್, ಅದು ಒಂದು ಏನು ತೆಂಗಿನ ಗಿಡದಾಗ ಏನು ತ್ಯಾಜ್ಯ ಸಿಗುತ್ತೋ ಅದು ಆ ತ್ಯಾಜ್ಯನೇ ಅದಕ್ಕೆ ಹಾಕಿ ಮಲ್ಚಿಂಗ್ ಮಾಡಿ ನಾವು ಏನೇ ಒಂದು ಇವಾಗ ಬರಗಾಲ ಬಂದಾಗ ನೀರಿನ ಕೊರತೆ ಇದ್ದಾಗ ಏನೆಲ್ಲ ಮಾಡಿ ಉಳಿಸ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀವಿ.
ಹೌದು. ಹ್ಮ್. ಹ್ಮ್.
ನಾವು ಕೃಷಿ ಹೊಂಡ ಮಾಡಿದ್ದೀವಿ, ಆಮೇಲೆ ನೆಕ್ಸ್ಟು ಎರೆಹುಳು ಘಟಕ ಮಾಡಿದ್ದೀವಿ. ಇವೆಲ್ಲವನ್ನೂ ಅಳವಡಿಸ್ಕೊಂಡು ಒಬ್ಬ ರೈತ ಸಾವಯವ ಕೃಷಿಯಾಗೆ ಏನೆಲ್ಲ ಉಳುಮೆ ಇಲ್ದಲೆ ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ಟಿದ್ದೀವಿ.
ಹ್ಮ್.
ಫಸ್ಟು ನಾವು ಇಲ್ಲಿಗೆ ಬಂದಾಗ 25 ವರ್ಷದಿಂದ, ನಾವು 25-30 ವರ್ಷದಿಂದ ಸಾವಯವ ಕೃಷಿ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್.
ಇದರಲ್ಲೇನೆ ಇವಾಗ ನೋಡ್ತಾ ಇದ್ದೀರಾ ನೀವು, ಬಾಳೆ ಇರ್ಬೋದು, ಬಾಳೆಗೆ ಅಂತರ ಬೆಳೆಯಾಗಿ ನನಗೆ ಎಷ್ಟೊಂದು ಮನೆಗೆ ಆದಾಯ.
ಹೌದು.
ಹೂವಿನ ಗಿಡ ಇರ್ಬೋದು, ಈಗ ಕಾಕಡ, ಮಲ್ಲಿಗೆ, ಕನಕಾಂಬ್ರ ಈ ಥರದ್ದು ಎಲ್ಲವನ್ನೂ ಅಳವಡಿಸ್ಕೊಂಡಿದೀವಿ ಸರ್ ನಾವು.
ಹ್ಮ್.
ಯಾವ್ಯಾವ ಸೀಸನ್ನಾಗ ಏನೇನು ಎಲ್ಲ ಒಬ್ಬ ರೈತ ಒಂದು ಸ್ವಲ್ಪ ಸ್ವಲ್ಪನೇ ಆಗಲಿ ಅದರಿಂದ ಎಷ್ಟು ಆದಾಯ ಪಡಿಬೋದು ಅಂತ. ಹೂವಿನ ರೇಟ್ ನೋಡಿದ್ರೆ ಗಗನಕ್ಕೋಗೈತೆ.
ಹೌದು ಮೇಡಮ್, ಖಂಡಿತ.
ಅದನ್ನೇ ಮಾರಿ ನಾವು ಸ್ವಲ್ಪ ಸ್ವಲ್ಪನೇ ಅಳವಡಿಸ್ಕೊಂಡು ಚಿಕ್ಕ ಪುಟ್ಟ ರೈತರೆಲ್ಲನ 2 ಎಕರೆ 3 ಎಕರೆ ಐತೆ ನಮಗೆ ಸಾಕಾಗಲ್ಲ, ಇದರಿಂದ ಏನು ಮಾಡಿ ಸಾಧಿಸ್ಬೋದು ಅನ್ನೋದ ಕೊರಗಬಾರ್ದು.
ಹಾಂ.
ಅದರಲ್ಲೇ ಏನೆಲ್ಲ ಮಾಡ್ಬೋದು ಅನ್ನೋದು ನೋಡಬೇಕು ನಾವು.
ಹೌದು.
ಇವಾಗ ಬಾಳೆ ಇರ್ಬೋದು, ಬಾಳೆಗೆ ಎಷ್ಟೊಂದು ಆದಾಯ ಬರುತ್ತೆ. ಪಪ್ಪಾಯ ಇರ್ಬೋದು, ನಾವು ಬದುನಲ್ಲೇ ಹಾಕೊಂಡು ಅವನ್ನೆಲ್ಲನ ಕಡಿಮೆ ನೀರಿನಲ್ಲೇನೆ ಬೆಳೆದು ಇದನ್ನ ಮಾಡ್ಕೋಬೋದು ಸರ್. ಆಮೇಲೆ ನಮ್ಮ ಪರ್ಕೆದು ಇದಿದೆ, ನಾನು ಪರ್ಕೆದ್ರ ಬರೀ ಬದುನಲ್ಲೇ ಹಾಕಿದ್ದೀನಿ.
ಪರ್ಕೆ ಕಡ್ಡಿಗಳನ್ನ.
ಒಂದು ಪರ್ಕೆ ಕಡ್ಡಿದು ಇವಾಗ ಮಂಕಿ ಪರ್ಕೆ ಅಂತ ಹೇಳ್ತಾರಲ್ವಾ, ಆ ಥರದ್ದ ನಾನು ಒಂದು ಸ್ವಲ್ಪ ಒಂದು ವೇಸ್ಟ್ ಲ್ಯಾಂಡ್ಗೆ ಹಾಕಿದ್ದೀನಿ.
ಹಾಂ ಹಾಂ. ಹೌದು, ಮಂಕಿ ತ್ರಿಬಲ್ ಬ್ಯಾಂಡ್. ಹಾಂ
ಆ ವೇಸ್ಟ್ ಲ್ಯಾಂಡಿಂದನೇ ಹಾಕಿರೋದ ಒಬ್ಬ ರೈತ ಅದನ್ನೇ ಒಂದು ಕೃಷಿ ಮಾಡಿದ್ರೆ ಅದಕ್ಕೇನು ಹೆಚ್ಚಿಗೆ ನೀರು ಕೇಳಲ್ಲ, ಗೊಬ್ಬರ ಕೇಳಲ್ಲ.
ಹಾಂ ಹಾಂ.
ಅದನ್ನೇ ಒಂದು ಕೃಷಿ ಮಾಡಿದ್ರೆ ಒಂದು 50 ಗಿಡ ಹಾಕೊಂಡ್ರೆ ಸಾಕು, ಇಡೀ ಒಬ್ಬ ಮಹಿಳೆಗೆ ಏನೆಲ್ಲ ಆದಾಯ ಬರುತ್ತೆ ಸಿಗುತ್ತೆ.
ಸಾಕು.
ಒಂದು ಪರ್ಕೆಗೆ ಒಂದು ಗಿಡದಲ್ಲಿ ಒಂದು 50 ಪರ್ಕೆ ಆಗುತ್ತೆ ಸರ್.
ಹೌದು. ಒಂದು ಗಿಡದಲ್ಲಿ 50 ಪರ್ಕೆ.
50 ಪರ್ಕೆ ಆಗುತ್ತೆ. ನಾನು ಮಾಡಿದ್ದೀನಿ 50 ಪರ್ಕೆಗೆ ಹಂಗೆ 50 ಗಿಡ ಅಂತ ಅಂದ್ರಿ.
ಹಾಂ ಹಾಂ.
2,500 ಪರಕೆ ಆಯಿತು.
ಹೌದು
2,500 ಪರಕೆಗೆ ಒಂದು ಪರಕೆಗೆ ಇವಾಗ ಏನು ಇಲ್ಲ ಅಂದರೂ ಮಾರ್ಕೆಟ್ ರೇಟು 200 200 ಅಂತ ಇಟ್ಕೊಳ್ರಿ.
ಹೌದು, ಆಯ್ತು ಮೇಡಮ್, ಖಂಡಿತ.
ಏನಾಯಿತು ಸರ್, ನಮ್ಗೆ ಒಳ್ಳೆ ಆದಾಯ ಅಲ್ವಾ? ಅದಕ್ಕೇನು ಹೆಚ್ಚಿಗೆ ನೀರು ಕೇಳಲ್ಲ ಅದು.
ಹಾ
ಇವಾಗ ಹುಣಸೆ ಇರ್ಬೋದು, ಹುಣಸೆನೂ ನಾನು ತುಂಬಾ 25 ಗಿಡ ಮಾಡಿದ್ದೀನಿ.
ಹಾ,
ಯಾಕೆ ಅಂತಂದರೆ ನಮ್ಮದು ಬರಗಾಲ ಪ್ರದೇಶ ಇದು, ಹೆಚ್ಚಿಗೆ ನೀರಿನ ಸೌಕರ್ಯ ಇಲ್ಲ, ನಮ್ಗೆ ಯಾವ ಚಾನಲ್ ಆಗಲಿ ಇನ್ನೊಂದಾಗಲಿ ಇಲ್ಲ.
ಇದು ಇಲ್ಲ.
ಹಂಗಾಗಿ ಒಂದೇನಾದರೂ ಕೈ ಕೊಟ್ರು ಒಂದು ಆದಾಯ ಬರಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಹುಣಸೆನೂ ಮಾಡಿದ್ದೀವಿ.
ಸರ್
ಹುಣಸೆನೂ ಮಾಡಿದ್ದೀನಿ. ಮಾವಿರ್ಬೋದು, ಮಾವು ಅವಕ್ಕೆಲ್ಲ ಏನು ನೀರು ಹೆಚ್ಚಿಗೆ ಕೇಳಲ್ಲ. ಅದರಿಂದ ನಾನು ಮಾವು, ಸಪೋಟ ಅವಕ್ಕೆಲ್ಲ ಹೆಚ್ಚಿಗೆ ಅಂತರ ಬೆಳೆಯಾಗೆ ನಾವು ಮಾಡಿದ್ದೀವಿ.
ಓಕೆ, ಎಲ್ಲ ಪ್ರತಿಯೊಂದು.
ತೆಂಗಿನೊಳಗಡೆನೆ ಮಾಡಿದ್ದೀವಿ. ನಾಲ್ಕು ಗಿಡದ ಮಧ್ಯೆ ಒಂದು ಗಿಡ ಹಾಕೊಂಡಿದ್ದೀವಿ.
ಹ್ಮ್, ಅದೇ ಇಲ್ಲಿದೆ ಅಲ್ಲ ಮೇಡಮ್ ಈ ಥರ
ಇವು ಎಲ್ಲವುದು ಅಳವಡಿಸ್ಕೊಂಡು. ಇದು ಹೆರಳಿಕಾಯಿ, ಹೆರಳಿಕಾಯೇ ಒಂದು 10 ಗಿಡ ಇದೆ ಸರ್.
ಹೇಳಲಿಕ್ಕೆ. ಹಾಂ ಹಾಂ,
ಆಮೇಲೆ ನಿಂಬೆ, ಆಮೇಲೆ ನುಗ್ಗೆ, ಇದು ಪ್ರತಿಯೊಂದು ಇಂಥ ನಾ ಎಕ್ಸಾಟಿಕ್ ಫ್ರೂಟ್ಸ ನಾನು 150 ವೆರೈಟಿ ಎಕ್ಸಾಟಿಕ್ ಫ್ರೂಟ್ಸ್ ಮಾಡಿದ್ದೀನಿ. ಹಲ್ಸುನೇ 15 ವೆರೈಟಿ ಹಲ್ಸು ಹಾಕಿದ್ದೀನಿ.
15 ವೆರೈಟಿ.
15 ವೆರೈಟಿ ಹಲ್ಸು ಹಾಕಿದ್ದೀನಿ.
ಹಾಂ ಹಾಂ,
ಆಮೇಲೆ ಈ ಚಕ್ಕೋತ ಹಾಕಿದ್ದೀನಿ. ಲಿಂಬೆನೇ ನಾಟಿ ನಿಂಬೆನೇ ಒಂದು 10 ಗಿಡ ಹಾಕಿದ್ದೀನಿ. ಈ ನಿಂಬೆಗೂ ಅಷ್ಟೇ ಆದಾಯ. ಇವಾಗ ನಿಂಬೆ ನಾವು ಮಾರಿದ್ರು ಮಾರ್ಕೆಟಿಗೆ ತಗೊಂಡೋದ್ರು, ಇವಾಗ ಸಾವಯವ ಸಂತೆ ಅಂತ ತುಮಕೂರಲ್ಲೆಲ್ಲ ಆಗಿದೆ, ಅಲ್ಲಿಗೆಲ್ಲ ನಾವು ಹಾಕಿದ್ರೆ ಇಡೀ ಭಾನುವಾರ ಅದಕ್ಕೆ ಏನೆಲ್ಲ ಅಳವಡಿಸ್ಕೋಬೋದು ಅನ್ನೋ ಒಂದು ಉದ್ದೇಶ.
ಹೌದು, ಬೆಳಗ್ಗೆ ಪ್ರತಿ ಭಾನುವಾರ ಅನ್ಸುತ್ತಲ್ಲ ಮೇಡಮ್? ಹಾಂ.
ಆಮೇಲೆ ಸೀಬೆನಾಗೆ 7-8 ವೆರೈಟಿ ಸೀಬೆ ಹಾಕಿದ್ದೀನಿ.
ಹ್ಮ್,
ಇದು ಚಕ್ಕೋತ ಚಿಕ್ಕು, ಅದರಲ್ಲೇ 5-6 ವೆರೈಟಿ ಹಾಕಿದ್ದೀನಿ.
ಚಿಕ್ಕು.
ಮಾವು ಮಿಯಾಜಾಕಿಯಿಂದ ಹಿಡ್ದು, ಕಾಟಿಮಾನಿಂದ ಹಿಡ್ದು, ಮಲ್ಗೋಬಾ, ರತ್ನಗಿರಿ, ಆಪೂಸು, ಆಮೇಲೆ ಇದೆಲ್ಲ ಬಾದಾಮಿ, ಪ್ರತಿಯೊಂದು ಅದ್ರಾಗೆ ಹಾಕಿದ್ದೀವಿ.
ಹ್ಮ್ ಹ್ಮ್.
ಹಲಸಿನಲ್ಲೇ ಸೀಡ್ಲೆಸ್ಸು, ಗಮ್ಲೆಸ್ಸು, ಆಮೇಲೆ ವಿಯೆಟ್ನಾಂ ಸೂಪರಲ್ಲಿ ಆ ಥರದ್ದೆಲ್ಲನೂ ನಾವು ಹೊಸ ಹೊಸ ಏನು ಇವಾಗ ಹೋಗಿರ್ತೀವಿ, ಅಲ್ಲೇನು ಹೊಸ ಸಿಗುತ್ತೆ ಅದನ್ನೆಲ್ಲ ತಂದು ಅಳವಡಿಸ್ತೀವಿ. ಬಿಲ್ವ ಹಣ್ಣು ಅಂತ ಹಾಕಿದ್ದೀವಿ ಸರ್.
ಓ, ಈಗ ರೀಸೆಂಟಾಗಿ.
ಈಗ ರೀಸೆಂಟಾಗಿ ಬಿಟ್ಟಿತ್ತು, ತುಂಬ ಜನ ತಿಂದು ಎಲ್ಲ ಚೆನ್ನಾಗೆ ಟೇಸ್ಟ್ ಮಾಡಿ ಚೆನ್ನಾಗೈತೆ ಅಂತ.
ಹೌದು. ಹಾಂ,
ಅದು ಹೊಸ ಹಣ್ಣುಗಳು ಅವನ್ನೆಲ್ಲ ಏನು ಬೇಕಾಗಿಲ್ಲ ನಮಗೆ, ಹೆಚ್ಚಿಗೆ ಖರ್ಚೇನಿರಲ್ಲ.
ಹೌದು.
ಎಲ್ಲಾದರೂ ಬದುನಲ್ಲಿ ಹಾಕೊಂಡ್ರು ನಡೀತೈತಿ, ಇದೇನು ತೊಂದರೆ ಇಲ್ಲ. ಮಲ್ಚಿಂಗು ಇವನ್ನೆಲ್ಲ ನಾನು ಈಗ ವೀಡ್ ಕಟ್ರ್ ಮಾಡಿಸ್ತೀವಿ.
ಹ್ಮ್
ಈಗ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ವೀಡ್ ಕಟ್ರ್ ಮಾಡಿಸಿ ತೆಂಗು ಗರಿ ಅದೇ ಮೊಟ್ಟೆ ಎಲ್ಲ ಅದಕ್ಕೆ ಹಾಕ್ತೀವಿ ನಾವು.
ಹ್ಮ್
ಅಂದರೆ ಕುರಿ ಗೊಬ್ಬರನೇ ಹಾಕೋದು, ಬೇರೆ ಯಾವ ಗೊಬ್ಬರನೂ ಉಪಯೋಗಿಸಲ್ಲ.
ಹ್ಮ್
ಏನಾದರೂ ಹಂಗೂ ನಮಗೆ ಬೇಕು ಅಂತಂದರೆ ಸ್ವಲ್ಪ ಮಣ್ಣು ಹಾಕಿಸ್ತೀವಿ ಮಲ್ಚಿಂಗಿಗೆ.
ಹ್ಮ್ ಹ್ಮ್.
ಎಲ್ಲವುದು ಹಾಕಿ ಹಾಕ್ತೀವಿ.
ಆಮೇಲೆ ಬಟರ್ ಫ್ರೂಟ್ ಹಾಕಿದ್ದೀವಿ, ಬ್ರೆಡ್ ಫ್ರೂಟು, ಬಟರ್ ಫ್ರೂಟು ಈ ಥರದ್ದೆಲ್ಲ ಹಾಕಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಪುನರ್ಪುಳಿ,
ಪುನರ್ಪುಳಿ ಹಾಕಿದ್ದೀರಾ? ಹಾ
ಪುನರ್ಪುಳಿ ನಾವೇನಕ್ಕೆ ಎಲ್ಲ ಮಲೆನಾಡಿನಲ್ಲೇ ಬೆಳೆಯೋದೆ, ನಾವು ಬೆಳಿಬೇಕು. ಎರಡೇ ಗಿಡ ಆಗಲಿ ಮೂರೇ ಗಿಡ ಆಗಲಿ ನಾವು ಎಲ್ಲ ನೋಡಿ ರುಚಿ ಮಾಡಬೇಕು, ಟೇಸ್ಟ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಮಾಡಿದ್ವಿ. ಆಮೇಲೆ ನಂದು ಮೇಲ್ಗಡೆ ಇದಿದೆ ಮೆಣಸು, ಪೆಪ್ಪರು, ಅದು ತುಂಬ ಚೆನ್ನಾಗಿ ಬಂದಿದೆ.
ಹಾ. ಪೆಪ್ಪರು.
ಆಮೇಲೆ ಅದ್ರ ಮಧ್ಯದಾಗೆ ಅಡಿಕೆ ಗಿಡ ತೆಂಗಿನ ಗಿಡದ ಮಧ್ಯನೇ ಅರಿಶಿನ ಹಾಕಿದ್ದೀನಿ, ಶುಂಠಿ ಹಾಕ್ತೀನಿ. ಆಮೇಲೆ ನಾನು ಸ್ವಲ್ಪ ನರ್ಸರಿ ಥರ ಎಲ್ಲವುದು ಅಡಿಕೆ ಗಿಡ ತೆಂಗಿನ ಗಿಡ ಎಲ್ಲ ನರ್ಸರಿ ಮಾಡ್ತೀನಿ. ನನಗಾಗೋಷ್ಟು ಇಟ್ಕೊಂಡು ಬೇರೆ ರೈತರಿಗೂ ಮಾರ್ತೀವಿ.
ಹಾ ಹಾ.
ಇವನ್ನ ಅಡಿಕೆ ಬಟ್ಲು.
ಅಡಿಕೆ ಬಟ್ಲು ಮಾಡ್ತೀರಾ ನೀವು ಹಂಗೆ?
ಆಮೇಲೆ ನಾನಿಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದ್ದೀನಿ.
ಹಾ.
ನಾನು ಒಂದು 25 ವರ್ಷದಿಂದನೂ ಅರೇಕಾ ಪ್ಲೇಟ್ ನಮ್ಮಲ್ಲೇ ಸುತ್ತಮುತ್ತ ಸಿಗೋ ಹಾಳೆಗಳ್ನೆಲ್ಲ ತಗೊಂಡು ನಾನೇ ದುಡ್ಡಿಗೆ ಕೊಂಡ್ಕೊಂಡು ಅವನ್ನೇ ಒಂದು 5-6 ಜನ ಹುಡುಗಿಯರಿಗೆ ಕೆಲಸನೂ ಕೊಟ್ಟು ನಾನೇ <laughs> ಮಾಡಿಸಿ ಇಂಡಸ್ಟ್ರಿ ಮಾಡಿಸಿ ಮೊದಲೆಲ್ಲ ಇದು ಕಳಿಸ್ತಿದ್ದೆ ತಮಿಳ್ನಾಡಿಗೆ.
ಹ್ಮ್. ತಮಿಳ್ನಾಡಿಗೆ. ಹಾ.
ತಮಿಳ್ನಾಡಿಗೆ ಕಳಿಸಿ ಅದರಲ್ಲೂ ಆದಾಯ. ಒಟ್ಟು ಒಬ್ಬ ಹೆಣ್ಣು ಒಂದೇನು 5 ಎಕರೆ ಇಟ್ಕೊಂಡು ಏನೆಲ್ಲ ಮಾಡ್ಬೋದು, ಅಳವಡಿಸ್ಕೋಬೋದು. ಒಬ್ರು ರೈತರು ಇವಾಗ ಎಷ್ಟೋ ಜನ ಪ್ರಾಣ ಕಳ್ಕೊಳ್ತಾರೆ, ಅಯ್ಯೋ ನಮ್ಮ ಕೃಷಿನಾಗ ಆಗಲ್ಲ, ಏನೂ ಆದಾಯ ಇಲ್ಲ, ಅದರಿಂದ ನಾವು ಎಲ್ಲ ವಿಮುಖರಾಗಿ ಸಿಟಿಗೆ ಹೋಗಿ ಅದೆಲ್ಲ ಮಾಡೋದು. ಆಮೇಲೆ ಜೀವನ ಸಾಲ ಮಾಡಿದ್ವಿ, ಅಷ್ಟೊಂದು ಜೀವ ಹೋಯ್ತು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಬಾರ್ದು. ಯಾವುದೇ ಆಗಲಿ ಒಬ್ಬ ಹೆಣ್ಣು ಒಬ್ಬ ಗಂಡಸೇ ದುಡಿಯೋದಲ್ಲ, ಹೆಣ್ಣುನು ಅವ್ರಿಗೆ ಸಹಕಾರವಾಗಿ ನಿಂತು ಪ್ರತಿಯೊಂದಕ್ಕೂ. ಇವಾಗ ಸರ್ ನಾವು ಹೌಸ್ ವೈಫ್ ಆಗಿರೋದ್ರಿಂದನ ನಾವು ಪ್ರತಿಯೊಂದಕ್ಕೂ ಅವಲಂಬಿಸ್ಬಾರ್ದು ಗಂಡಸ್ರನ್ನ.
ಹೌದು
ಇವಾಗ ಏನೇ ಆಗಲಿ ನಮ್ದು ಕೆಲವೊಂದು ಇರುತ್ತೆ, ನಿತ್ಯ ಬೇಕಾಗಾದ್ರೆ ಎಷ್ಟೋ ಖರ್ಚಿರುತ್ತೆ, ಅದಕ್ಕೆಲ್ಲ ಅವ್ರನ್ನ ಕೇಳ್ತಾ ಹೋದ್ರೆ ಅವ್ರಿಗೂ ಕಷ್ಟ ಆಗುತ್ತೆ.
ಹೌದು.
ಅವರು ದೊಡ್ಡ ದೊಡ್ಡದಾಗೆ ಮಾಡಿರ್ತಾರೆ. ನಮ್ ಸಣ್ಣ ಪುಟ್ಟ ಡೈಲಿ ನಾವು 500-1000 ಖರ್ಚು ಕೊಡ್ತಾ ಹೋದ್ರೆ ಅವ್ರು ಎಲ್ಲಿ ಬೇಜಾರಾಗ್ತೈತೆ. ಅವಾಗ ಅದನ್ನ ಕಂಡ್ಕೊಂಡು ನಾವೇ ಯಾಕೆ ದುಡ್ಕೋಬಾರ್ದು, ಹೆಣ್ಮಕ್ಳೇ ಯಾಕೆ ದುಡಿಬಾರ್ದು?
ಹೌದು.
ಹೂವಿನ ಕೃಷಿ ಆಗಿರ್ಬೋದು, ತರಕಾರಿ ಕೃಷಿ ಆಗಿರ್ಬೋದು, ಹಣ್ಣಿನ ಕೃಷಿ, ಹಣ್ಣಿಂದ ಇದಾಗಿರ್ಬೋದು, ಪ್ರತಿಯೊಂದು. ಇವಾಗ ಎರಳಿಕಾಯಿ ಮಾರಿದ್ರೆ ಎಷ್ಟು ದುಡ್ಡು ಬರುತ್ತೆ ವರ್ಷಕ್ಕೆ ಒಂದೇ ಸಾರಿ, ನಿಂಬೆಹಣ್ಣು ಮಾರಿದ್ರೆ ಎಷ್ಟು ದುಡ್ಡು ಬರುತ್ತೆ. ಅವನ್ನೆಲ್ಲ ಹೊಸ್ದಾಗಿ ಒಂದು ಜಾಗ ಇಟ್ಕೊಂಡಿಲ್ಲ ನಾನು. 2 ಹಸು ಸಾಕಿದ್ದೀನಿ ನನಗೆ ನನ್ನ ಮನೆಗೆ ಖರ್ಚಿಗೆ. ಇವಾಗ ನಾನು ಡೈಲಿ ನನಗೆ ಬೇಕು ಅಂದರೆ 2 ಲೀಟ್ರ್ ಹಾಲು ಬೇಕು, 100 ರೂಪಾಯಿ ಹೋಗುತ್ತೆ.
ಹೌದು
ಇವಾಗ ಗೊಬ್ಬರನೂ ನಮಗಾಗುತ್ತೆ, ಹಾಲು ನಮಗೆ ಯೂಸ್ ಆಗುತ್ತೆ.
ಆಗತ್ತೆ.
ಹಂಗೂ ನನಗೆ ಹೆಚ್ಚಾದರೆ ತುಪ್ಪ ಬೆಣ್ಣೆನೂ ನಾವು ಮಾರ್ಬೋದು ನಮ್ಗೆ ಹೆಚ್ಚಾದರೆ.
ಹೌದು.
ಇಲ್ಲಿ ವೇಸ್ಟ್ ಲ್ಯಾಂಡ್ನಾಗೆ ಅಲ್ಲಿ ಹಸುಗಳಿಗೆ ಮೇವು ಬೆಳೆದಿದ್ದೀನಿ, ಆ ಮೇವೇ ಹಾಕಿ ನಾನು ಹಸುಗಳಿಗೆ ಮೇಂಟೈನ್ ಮಾಡ್ತೀನಿ.
ಮೇವು ಬೆಳೆದಿದ್ದೀರಾ? ಹಾ.
ಆಮೇಲೆ ಕುರಿ ಸಾಕಾಣಿಕೆ, ಅದು ನಾನು ಏನಿಲ್ಲ ಅಂದರೂ ಒಂದು 10 ಕುರಿ ಸಾಕಿದ್ದೆ, ಈಗ ಕಡಿಮೆ ಇದೆ, 10 ಕುರಿ ಸಾಕಿದ್ದೆ.
ಹ್ಮ್
ಈಗ ಸರ್ ನಾವು ಅದನ್ನು 10 ಕುರಿನೇ ಆಗಲಿ ಸರ್, ಅದ್ರದ್ದೇನು ಎಕ್ಸ್ಟ್ರಾ ಮೇಂಟೆನೆನ್ಸ್ ಏನಿಲ್ಲ. ಹಸುಗೇನು ಮೇವು ಹಾಕಿರ್ತೀವ, ಕುರಿಗೂ ಅದೇ ಮೇವು, ಅಲ್ಲೇ ಏನು ಕಟ್ಟಿರ್ತೀವ ಅದನ್ನು ಅಲ್ಲೇ ಕಟ್ಟಿ ಮೇಯಿಸಿ ಅದ್ರಾಗ ಬಂದ ಲಾಭ ನಾವು ಇಟ್ಕೋಬೋದಲ್ಲ. ನಾವು ಹೇಳ್ಬೋದು ನಮ್ಮ ಯಜಮಾನ್ರುಗಳಿಗೆ, ನಾವು ಬರೀ ಅಡುಗೆ ಮಾಡಲ್ಲ, ಅಡುಗೆ ಮಾಡಿ ಇದನ್ನ ಮೇಂಟೈನ್ ಮಾಡ್ಕೊಂತೀವಿ, ಅದು ದುಡ್ಡು ನಮ್ಮದೇ, ನೀವೇ ನಮ್ಗೆ ಯಾವುದಕ್ಕೂ ಕೊಡಬೇಡ್ರಿ, ನಾವೇ ಮೇಂಟೈನ್ ಮಾಡ್ಕೊಂತೀವಿ, ನಮ್ಮ ಖರ್ಚು ನಾವೇ ಮೇಂಟೈನ್ ಮಾಡ್ಕೊಂತೀವಿ ಅಂದರೆ ಅವ್ರೇನು ಮಾಡಲ್ಲ.
ಮಾಡ್ಕೊಂತೀವಿ.
ಇವಾಗ ನಾವು ಸುಮ್ಮನೆ ಅಯ್ಯೋ ನಮ್ಗಾಗಲ್ಲ, ನಾವು ಬರೀ ಅಡುಗೆ, ಬರೀ ಮಕ್ಕಳು, ಬರೀ ಇದೊಂದೇ ಕೆಲಸ ಅಂತ ಕೂರಬಾರ್ದು.
ಹೌದು, ಖಂಡಿತ.
ಎಲ್ಲವುದು ಅಳವಡಿಸ್ಕೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ಆದಾಯ, ನಾವು ಲಕ್ಷಾಂತರ ರೂಪಾಯಿ ಆದಾಯ ಬತ್ತೈತೆ ಅಂತ ಊಹೆ ಮಾಡಬಾರ್ದು. ಏನು ಅಲ್ಪನೇ ಆಗಲಿ ಸ್ವಲ್ಪನೇ ಆಗಲಿ, ಇವಾಗ ಒಂದೊಂದು ತಿಂಗ್ಳಾಗ ಒಂದೊಂದು ಆದಾಯ, ಅಡಿಕೆಗೆ ಒಂದು ಆದಾಯ, ದೊಡ್ಡದು ತೆಂಗ್ದು ಬಿಡ್ರಿ ಅವ್ರಿಗೆ ಆದಾಯ, ಗಂಡುಗಳ್ಗೆ ಆದಾಯ ಅಂದರೆ ನಾವೀ ನಿಂಬೆಹಣ್ಣು, ಎರಳಿಕಾಯಿ, ಈ ಹೂವಿನ ಕೃಷಿ.
ಹೌದು. <laughs> ಹ್ಮ್.
ನಾನು ಇನ್ನೊಂದು ಕೃಷಿ ಅಳವಡಿಸ್ಕೊಂಡಿದ್ದೀನಿ, ಏನು ತರಕಾರಿದು ಬಾಕ್ಸ್ ಟೈಪ್ ಮಾಡಿ ಅದರಲ್ಲೇ ಕೃಷಿ ನಮ್ಮ ಮನೆಗೆ ಬೇಕಾಗುವಷ್ಟೆಲ್ಲ ಅದರಲ್ಲೇ ಮೇಂಟೈನ್ ಮಾಡ್ತೀವಿ.
ಹಾ. ಹ್ಮ್ ಹ್ಮ್.
ಸೊಪ್ಪು ನಮ್ಗೆ ಈಗ ಮಳೆಗಾಲ ಅಂತ ಹೇಳಿ ಒಂದು ಸ್ವಲ್ಪ ಹುಲ್ಲಾಗಿದೆ, ಆಮೇಲೆಲ್ಲ ನಾನು ಬಾಕ್ಸ್ ಟೈಪ್ ಮಾಡ್ಕೊಂಬಿಟ್ಟು ಅದರಲ್ಲೇ ಈ ಕೊತ್ತಂಬರಿ ಇರ್ಬೋದು, ಸಪೋಟ, ಪುದೀನ ಇರ್ಬೋದು, ಶುಂಠಿ ಇರ್ಬೋದು, ನಮ್ಮನೆಗೆ ಅಗತ್ಯವಾಗಿ ಬೇಕಾಗಂಥದ್ದೆಲ್ಲ ನಾವೇ ಬೆಳ್ಕೊಂಡಿರ್ತೀವಿ.
ಹ್ಮ್. ಹೌದು, ದಿನನಿತ್ಯ. ಹ್ಮ್ ಹ್ಮ್.
ಈ ಥರದ್ದೆಲ್ಲ ನಾನು ಹೇಳೋದೇನು, ಇವಾಗ ಒಂದು ನೇರಳೆ ಐತೆ ಸರ್, ನನ್ನ ಹತ್ರ 3-4 ವೆರೈಟಿ ನೇರಳೆ ಐತೆ.
ಹ್ಮ್.
ಒಂದು ಕ್ವಿಂಟ ಒಂದು ಮರಕ್ಕೆ 1 ಕ್ವಿಂಟಲ್ ಬಿಡುತ್ತೆ, 1 ಕ್ವಿಂಟಲ್ಗಿನ ಜಾಸ್ತಿನೇ.
ಜಾಸ್ತಿನೇ ಬಿಡುತ್ತೆ, ಹೌದು.
ಇವಾಗ ಅದರಿಂದನ ವರ್ಷ ಎಷ್ಟು ಆದಾಯ ಬರುತ್ತೆ.
ಹಾ. ಹೌದು.
ಹಿಂಗೆ ನಾವು ಹೇಳ್ತಾ ಹೋದ್ರೆ ಇವಾಗ ಬಾಳೆ ಇರ್ಬೋದು, ಬಾಳೆಗೆ ಏನಿಲ್ಲ ಅಂದ್ರೆ ತಿಂಗಳಿಗೆ ನನಗೆ ಒಂದು 2-3 ಸಾವಿರ ಸುಮ್ಮನೆ ಹಾಕಿರೋದು, ನಾನು ಇರಲಿ ಅಂತ ಹಾಕ್ಸಿದ್ದು, ಒಂದು 4-5 ಸಾವಿರ ರೂಪಾಯಿ ಆದಾಯ ಬರುತ್ತೆ ತಿಂಗಳ.
ಹ್ಮ್. ಹ್ಮ್. ಹೌದು. ಹ್ಮ್. ತಿಂಗಳಿಗೆ. ಹೌದು.
ಒಂದು 6 ತಿಂಗಳ ಆದಾಯನೇ ಆಗ್ಲಿ ಹೇಳ್ರಿ, ಎಷ್ಟಾಯ್ತು?
ಹ್ಮ್. ಹೌದು.
ಎಲ್ಲ ಕೊಡ್ತಾ ಹೋದ್ರೆ ನಮ್ಮದು ಎಲ್ಲಿಗೆ ಹೋಗುತ್ತೆ? ಇವಾಗ ಅದನ್ನೇ ಇವರು ಮಾಡಲ್ಲ, ನಾವು ಮಾಡಲ್ಲ, ನಮ್ಮ ಮಾಡೋರ್ಗೂ ಬಿಡಲ್ಲ ಅನ್ನೋ ತರ್ಕ ಆಗ್ಬಾರ್ದು. ತೋರಿಸ್ಕೊಡ್ಬೇಕು.
ಹೌದು.
ಏನ್ ರೈತರಿದ್ದಾರೆ ಅವ್ರಿಗೆಲ್ಲ ನಾವು ಮಾದರಿ ಆಗ್ಬೇಕು. ಹಿಂಗೆಲ್ಲ ಇದನ್ ಮಾಡಬಾರ್ದು, ಯೋಚನೆ ಮಾಡಬಾರ್ದು, ಅದ್ರಲ್ಲಿ ಆದಾಯ ಇಲ್ಲ, ಕೃಷಿನಲ್ಲಿ ಏನು ಇಲ್ಲ ಅನ್ನಕ್ ಹೋಗ್ಬಾರ್ದು. ಎಲ್ಲದ್ರಾಗೂ ಆದಾಯ ಪಡೆದು ನೋಡಿ, ಇಲ್ಲೇ ಅಲ್ಲಿದೆ
ಹೌದು. ನೇರಳೆ ಗಿಡ ಇದೆ ಅಲ್ಲಿ.
ಎಷ್ಟು, ಹ್ಞೂ ಅಲ್ಲಿ ನೇರಳೆ ಅಂಥದ್ದೇ 5-6 ಗಿಡ ಇದೆ ನನ್ನ ಹತ್ರ.
ಹ್ಮ್. ಹ್ಮ್. ಹ್ಮ್.
ನೇರಳೆ ಸುಮಾರು ಚೆನ್ನಾಗಿ ಬಿಡುತ್ತೆ.
ಹ್ಮ್.
ಅದೇ 1 ಕ್ವಿಂಟಲ್ ಮೇಲೆ ಬಿಡುತ್ತೆ ಒಂದು ಗಿಡ. ಒಂದು ಗಿಡ ಎಷ್ಟಾಗುತ್ತೆ ಸರ್? ಇನ್ನು 200 ರೂಪಾಯಿ 100 ಗ್ರಾಮ್ ಬೆಂಗಳೂರಲ್ಲಿ.
ಖಂಡಿತ. ಹ್ಮ್. ಬೆಂಗಳೂರಲ್ಲಿ ಹೌದು.
ಬೇಡ, ನಮ್ಗೆ ಅಷ್ಟು ರೇಟ್ ಸಿಗ ಕೊಡಲ್ಲ ಹಳ್ಳಿಲಿ, ತಗೊಂಡೋಗೋರು 100 ರೂಪಾಯಿ ಕೊಡ್ಲಿ, ನಮ್ಗೆ ಎಷ್ಟಾಯ್ತು ಸರ್ ಅದು ಆದಾಯ? ಹಂಗಾಗಿ ನಾನು ಹೇಳೋದೇನು,
ಅಲ್ಲ, 500 ರೂಪಾಯಿ ಕೆಜಿಗೆ ಮಾರಿದ್ರು ಆದಾಯಕ್ಕೇನ್ ಮೋಸ ಇಲ್ಲ.
ಮೋಸ ಇಲ್ಲ ನಮ್ಗೆ.
ಹೌದು.
ಅದನ್ನೇ ನಾನು ಹೇಳೋದು. ಇವಾಗ ಈ ಗೊಬ್ಬರ ನೋಡ್ರಿ, ನಾವು ಮಲ್ಚಿಂಗ್ದು ಎಲ್ಲ ಮೊಟ್ಟೆ ಗರಿ ಎಲ್ಲವುದು ಹಾಕಿದೀವಿ.
ಹಾ, ಎಲ್ಲ ಇಲ್ಲ ಇದೆ
ಎಲ್ಲವುದು ಹಾಕಿ ಇಲ್ಲಿಗೆ ಮಲ್ಚಿಂಗ್ ಥರ ಮಾಡಿ ಅದೇ ಇದನ್ನ ಮಾಡಿದ್ವಿ. ನಾವು ಇಲ್ಲಿಗೆ ಬಂದಾಗ, ಸಾವಯವ ಕೃಷಿ ಮಾಡಕ್ ಬಂದಾಗ ನಮ್ಗೆ ಏನು ಹೇಳಿದ್ರು, ನೀವು ಇವ್ರು ಉಳುಮೆ ಮಾಡಲ್ಲ. ಅವಾಗೆಲ್ಲ ಸಾವಯವ ಕೃಷಿ ಅವಾಗಿನ್ನೂ ಫಸ್ಟ್ 35 ವರ್ಷದ ಹಿಂದೆ ಎಲ್ಲರೂ ಗೇಮೆ ಮಾಡೋದು.
ಹಿಂದೆ.
ಅಯ್ಯೋ ಇವ್ರೇನು ಹಿಂಗೆ ಬಿಟ್ಕೊಂಡು ಹಿಂಗೆ ಮಾಡ್ತಾರೆ, ಈ ತೋಟ ಹೋಗ್ತೈತೆ ಇರಲ್ಲ ಹಾಗೆ ಹೀಗೆ ಅಂತ ಅನ್ನೋರು.
ಹೌದು,
ನಾವು ಅದನ್ನ ಇದನ್ನ ಮಾಡಿ ಈಗ 25 ವರ್ಷ 30 ವರ್ಷದಿಂದನೂ ನಾವು ಉಳುಮೆ ಮಾಡಿಲ್ಲ.
ಮಾಡಿಲ್ಲ,
ಆ ತೆಂಗಿಗಿನ್ನ ಚೆನ್ನಾಗಿ ನಮ್ಮ ತೆಂಗೆ ಐತೆ.
ಬರ್ತಾ ಇದೆ. ಹೌದು.
ಏನಂದ್ರೆ ಈಗ ಒಂದ್ ಸ್ವಲ್ಪ ರೋಗ ಐತೆ,
ಹಾ, ಈಗ ಎಲ್ಲಾ ಕಡೆ ರೋಗ ಇದೆ ಮ್ಯಾಮ್.
ಎಲ್ಲ ಕಡೆ ರೋಗ ಐತೆ ಅದೊಂದು.
ಹ್ಮ್
ಹಂಗಾಗಿ ಸ್ವಲ್ಪ ಬೆಳೆ ಕಡಿಮೆ ಇರ್ಬೋದು.
ಹ್ಮ್
ನಾನು ಇಲ್ಲಿಗೆ ಬಂದಾಗ ನಾನು ಸುಮಾರು 30 ವರ್ಷದಿಂದನೂ ಬಂದು ಕೆಲವೊಬ್ಬ ರೈತರುಗಳ್ನ ನೋಡಿ ಅಲ್ಲಿ ಅವ್ರ ಮನೆಗಳಿಗೆ ಹೋಗಿ ಅವ್ರ ತೋಟಗಳಿಗೆ ಹೋಗಿ ಅವ್ರು ಏನೇನು ಅಳವಡಿಸ್ಕೊಂಡವ್ರೆ ಅನ್ನೋದೆಲ್ಲ ತಿಳ್ಕೊಂಡು ಆ ಥರನೇ ನಾವು ಅಳವಡಿಸ್ಕೊಂಡು ಈ ಕೃಷಿನಲ್ಲಿ ಹೆಚ್ಚಿಗೆ ಸಾಧನೆ ಮಾಡೋಕ್ಕಾಗಿರೋದು ಅಂಥ ರೈತರಿಂದನೇ ಸರ್.
ಹ್ಮ್ ಓಕೆ.
ಪ್ರಫುಲ್ ಚಂದ್ರ ಇರ್ಬೋದು, ಸದಾಶಿವಯ್ಯ ಇರ್ಬೋದು, ಶಿವನಂಜಪ್ಪ ಬಾಳೆಕಾಯಿ ಈ ಜಯಸಿಪುರ ಅವ್ರು ಇರ್ಬೋದು, ಎಲ್ಲ ತೋಟಕ್ಕೂ ಹೋಗ್ತೀವಿ ನಾವು.
ಹ್ಮ್ ಹ್ಮ್
ಹೋಗಿ ಅವ್ರು ಏನು ಅಳವಡಿಸ್ಕೊಂಡ್ರೆ ನಮ್ಗಿನ್ನ ದೊಡ್ಡ ದೊಡ್ಡ ರೈತರು ಇರ್ತಾರಲ್ವ, ಅವ್ರನ್ನೆಲ್ಲ ನೋಡ್ತೀವಿ.
ಹೌದು.
ಇನ್ಸ್ಪಿರೇಷನ್ ಆಗಿ ಅವ್ರೇನು ಅಳವಡಿಸ್ಕೊಂಡವ್ರೆ, ಅವ್ರೇನೇನು ನಾವು ಏನೇನೆಲ್ಲ ಅಳವಡಿಸ್ಕೋಬೋದು ಅನ್ನೋದು ಅವ್ರ ಹತ್ರ ತಿಳ್ಕೊಂಡು ನಾವು ಈ ಕೃಷಿನ ಅಳವಡಿಸ್ಕೊಂಡು ಇವತ್ತು ಖರ್ಚು ಕಡಿಮೆ ಮಾಡಿ ಹೆಚ್ಚಿನ ಆದಾಯ ಪಡಿತಾ ಇದ್ದೀವಿ.
ಹ್ಮ್ ಹ್ಮ್ ಅಂತ ಇದ್ದಾರೆ. ಮೇಡಮ್, ನೀವು ಇಷ್ಟೊತ್ತು ನೀವು ಯಾವ ತರ ಎಲ್ಲ ಚಿಕ್ಕ ಸಣ್ಣ ಪುಟ್ಟ ಎಲ್ಲ ಅದೇನ್ ಹೇಳ್ತಾರೆ, ಹನಿ ಹನಿ ಸೇರಿದ್ರೆ ಹಳ್ಳ ಅಂತ, ಆತರ ನೀವ್ ಹೆಂಗೆ ಸಣ್ಣ ಪುಟ್ಟ ಉಳಿತಾಯಗಳಲ್ಲಿ ಹೇಗೆ ಒಂದು ಹೆಣ್ಣು ಸೊ ಅವರೇ ಸ್ವಾವಲಂಬಿಯಾಗಿ ಬದುಕ್ಬೋದು ಮತ್ತೆ ಯಾವ ತರ ಒಂದಷ್ಟು ಕೂಡಿಡ್ಬೋದು ಅಂತ ಹೇಳಿದ್ರಿ.
ಹಳ್ಳ.
ಮೇಡಮ್, ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಈಗ ಎಲ್ಲಾರ ತಲೆಯಲ್ಲಿ ಅದೊಂದು ಒಂಥರ ಭ್ರಮೆ ತರ ಮೂಡಿಸ್ಬಿಟ್ಟಿದ್ದಾರೆ. ಈಗ ಏನಂದ್ರೆ ಒಂದ್ ತೆಂಗಿನ ತೋಟ ಅಂದ್ರೆ ಅದ್ರಲ್ಲಿ ಬೇರೆ ಏನು ಮಾಡಕ್ ಆಗಲ್ಲ ಅಂತ. ಆಕ್ಚುಲಿ ನಿಮ್ಮ ಹತ್ರ ಹುಡಿಕೊಂಡ್ ಬಂದಿದ್ದು ಅದೇ ರೀಸನ್ಗೆ. ಓಕೆ, ತೆಂಗಿನ ತೋಟ ಒಂದ್ ಸ್ವಲ್ಪ ದೊಡ್ಡದಾದ್ಮೇಲೆ ನೀವ್ ಏನ್ ಹಾಕಿದ್ರು ಬರಲ್ಲ, ಏನ್ ಹಾಕಿದ್ರು ಬರಲ್ಲ ಅಂತ. ಇಲ್ಲಿ ನಾವು ನೋಡ್ದಂಗೆ ಇಲ್ಲೇ ನೇರಳೆ ಗಿಡ ಇದೆ, ಇಲ್ಲೇ ಏನು ಹಲಸಿನ ಮರ ಇದೆ, ಆ ಕಡೆ ಡೇಟ್ಸ್ ಇದೆ, ಪ್ರತಿಯೊಂದು ಇದೆ.
ಡೇಟ್ಸ್ ಇದೆ, ನಿಂಬೆ ಮರ ಇದೆ, ಆಮೇಲೆ ಅಲ್ಲಿ ಹಲಸಿನ ಮರ ಇದೆ, ಮಾವಿನ ಮರ ಇದೆ, ಕೋಕೋ ಇದೆ ನೋಡಿ ಸರ್, ಕೋಕೋ.
ಹೌದು ಹೌದು, ಖಂಡಿತ ಈ ತರ ಎಲ್ಲ ಇದೆ. ಬಟ್ ಇದು ನಮ್ಮ ತೆಂಗಿನ ಮೇಲೆ ಏನಾದ್ರು ಪ್ರಭಾವ ಬೀಳ್ತಿದ್ಯಾ ಮೇಡಮ್ ನಿಮ್
ಇಲ್ಲ ಇಲ್ಲ ಸರ್, ಅದೇನಿಲ್ಲ, ಆ ಥರದ್ದೇನಿಲ್ಲ, ಅದ್ರದ್ದೇ ಬೇರೆ ಇದಿರುತ್ತೆ. ನಾವೇನಂದ್ರೆ ಮಧ್ಯದಲ್ಲಿ ಅಳವಡಿಸ್ಕೊಂಡಿದೀವಿ ತೆಂಗು.
ಹ್ಮ್
ಇವಾಗ ತೆಂಗಿನ ಬುಡಕ್ಕೆ ಯಾವುದು ಇಟ್ಟಿಲ್ಲ ನಾವು. ಏನ್ ಖಾಲಿ ಜಾಗ ಇರುತ್ತೋ, ನಾಲ್ಕು ಗಿಡದ ಮಧ್ಯದಾಗ ಏನೇನ್ ಖಾಲಿ ಜಾಗ ಇರುತ್ತೋ ಅದ್ರಲ್ಲಿ ಅಳವಡಿಸ್ಕೊಂಡಿದೀವಿ. ಆ ತೆಂಗಿಗೂ ಇದಕ್ಕೂ ಏನು ವ್ಯತ್ಯಾಸನೇ ಇರಲ್ಲ. ಅದ್ರ ಇದು ಅದನ್ನ ತಗೊಂಡಿರ್ತೈತೆ, ಇದನ್ನ ಗಾಳಿ ಬೆಳಕು ಗೊಬ್ಬರ ಇದು ನೀರು ಇದು ತಗೊಂಡಿರುತ್ತೆ. ಅದಕ್ಕೂ ಇದಕ್ಕೂ ಇದೇ ಇಲ್ಲ. ಭ್ರಮೆ ಹೇಳ್ಬಹುದು, ಹಂಗೂ ಆದ್ರೆ ಸ್ವಲ್ಪ ಕಡಿಮೆ ಆಗ್ಬೋದು, ಫುಲ್ ಏನ್ ನಮ್ಗೆ ಕಡಿಮೆ ಆಗ ಚಾನ್ಸೇ ಇಲ್ಲ.
ಹಾ ಹ್ಮ್ ಹ್ಮ್
ನನ್ ಸರ್ ಇಲ್ಲಿಗೆ ಬಂದಾಗ ನಾನೊಂದು ಬೇರೆ ಕಡೆಯಿಂದನೂ ಮಾಡಿದ್ದೀನಿ, ಒಂದು 700 ಗಿಡ ಇದೆ, ಎಲ್ಲವುದ್ರಾಗೂ ಅಳವಡಿಸ್ಕೊಂಡಿದೀವಿ ನಾವು. ಆದ್ರೂ ನಮ್ಗೇನು ಇಲ್ಲಿಗೆ ಬಂದಾಗ ಒಂದು 10,000 ಕಾಯಿ ಬೀಳೋದು. ನಾನು ಇವತ್ತು ಒಂದು 60-70 ಸಾವಿರ ಕಾಯಿ ನಾನು ಕೆಡವುತ್ತಾ ಇದ್ದೀನಿ.
ಇಲ್ಲಿ ತೆಂಗಿನ.
ಇಲ್ಲೂ ಎಲ್ಲ ಕಡೆನು ಓವರ್ ಆಲ್ ನಂದು.
ಹಾ ಓಕೆ. ಹ್ಮ್
ಹಂಗಾಗಿ ನನ್ಗೆ ಹಂಗ ಅನ್ಸಿಲ್ಲ ಸರ್ ಅದು.
ಓಕೆ.
ಈಗ ರೋಗ ಬಂದು ಸ್ವಲ್ಪ ಕಡಿಮೆ ಆಗಿರ್ಬೋದೇ ಹೊರ್ತು ಬಿಟ್ರೆ ಇದನ್ನ ಅಳವಡಿಸ್ಕೊಂಡಿದೀವಿ, ಇದರಿಂದ ಅದ್ ಫಸಲು ಕಡಿಮೆ ಆ ಥರದ್ದೇನು ನಮ್ಗೆ ಇಲ್ಲಿನವರೆಗೂ ಬಂದಿಲ್ಲ. ನಾವು ಯಾವುದೇ ಈ ಬಾಳೆ ಇರ್ಬೋದು, ಬಾಳೆ ಇದ್ರು ಅದ್ರದ್ದೇ ಆದ ಅದ್ರ ಸಾರಾಂಶ ಅದಕ್ಕೆ ಕೊಟ್ಟಿರ್ತೀವಿ, ಇದಕ್ಕೂ ಕೊಟ್ಟಿರ್ತೀವಿ, ನೀರನ್ನು ಅಳವಡಿಸ್ಕೊಂಡಿರ್ತೀವಿ. ನಾವು ಸ್ಪ್ರಿಂಕ್ಲರ್ ಆಗಿರ್ಬೋದು, ಡ್ರಿಪ್ ಆಗಿರ್ಬೋದು, ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಮಲ್ಚಿಂಗ್ ಆಗಿರ್ಬೋದು, ಎಲ್ಲದಕ್ಕೂ ಮಾಡಿರ್ತೀವಿ.
ಹೌದು
ಎಲ್ಲವುದು ಅದ್ರದ್ದು ಅದೇ ತಗೊಂಡ್ಬಿಟ್ಟು ಇದ್ರ ಮಾಡ್ತಾರೆ. ಏನಂದ್ರೆ ತ್ಯಾಗ ಅನ್ನೋದೊಂದು, ತೇಗದ ಗಿಡ ಟೀಕ್ ಅದೊಂದು ವ್ಯತ್ಯಾಸ ಆಗಿರ್ಬೋದು. ಬೇರೆ ಹೇಳೋ ಥರ ನೀರಿನ ಅಂಶ ಜಾಸ್ತಿ ಇರ್ಕೊಂಡು ತೆಂಗಿಗೆ ಕಡಿಮೆ ಇಳುವರಿಗೆ ಆಗುತ್ತೆ, ಮಧ್ಯದಲ್ಲಿ ತೇಗ ಇರಬಾರ್ದು ಅಂತಾನೆ ಅದು ಒಪ್ಕೊಂಡಿರ್ತೀವಿ. ಇನ್ನು ಬೇರೆ ಯಾವ ಬೆಳೆಗೂ ಅಂತರ ಬೆಳೆಯಾಗಿ ಸಣ್ಣ ಪುಟ್ಟದ್ದು ನಾವು ಅಂತರ ಬೆಳೆ ಅಂದ್ರೆ ಸರ್ ಅದು ತೆಂಗು ದೊಡ್ಡದು. ಇವಾಗ ನುಗ್ಗೆ ಪಪ್ಪಾಯ ಅವೆಲ್ಲ ಏನಾಗಲ್ಲ, ಅಂತರ ಬೆಳೆಯಾಗಿ ಅವನ್ನೆಲ್ಲ ನಾವು ಮಾಡೋದಕ್ಕೆ ಏನಾಗಲ್ಲ, ಏನು ತೊಂದರೆ ಇಲ್ಲ.
ಹೌದು, ಏನಾಗಲ್ಲ. ಹೌದು.
ಅದೇ ಆದ ಅದ್ರ ಇದಿರುತ್ತೆ.
ಹ್ಮ್ ಹ್ಮ್
ಇವಾಗ ಎಕ್ಸಾಟಿಕ್ ಫ್ರೂಟ್ಸ್ ಇರ್ಬೋದು, ಎಕ್ಸಾಟಿಕ್ ಫ್ರೂಟ್ಸು ಏನು ತೆಂಗಿಗೆ ಒಂದು ಹೊಡೆತ ಕೊಡಲ್ಲ.
ಹಾ ಕೊಡಲ್ಲ. ಓಕೆ.
ಸರ್ ಇದು ಎರಳಿ ಗಿಡ.
ಹಾ
ಈಗ ನೋಡಿ ಅಡಿಕೆ ಇದೆ, ತೆಂಗಿದೆ, ಅಲ್ಲಿ ನೇರಳೆ ಇದೆ, ಎಲ್ಲವುದು ಇದೆ.
ಹೌದು
ಎಲ್ಲವುದು ಇದ್ರೂ ಎಷ್ಟು ನಮ್ದು ಎರಳಿಕಾಯಿ ಫಸಲಾಗಿದೆ ನೋಡಿ ಸರ್. ಈ ತೆಂಗಿಗೆ ಹೊಡೆತನೂ ಆಗಿಲ್ಲ, ಎರಳಿಕಾಯಿ ಗಿಡಕ್ಕೂ ಹೊಡೆತ ಆಗಿಲ್ಲ.
ಹೌದು
ಅದ್ರದ್ದೇ ಅದು ಫಸಲು ಎಷ್ಟೊಂದು ಫಸಲು ಬಂದಿದೆ. ಹಂಗೆ ತೆಂಗುನು ಅಷ್ಟೇ ಇದ್ದಿದೆ, ಚೆನ್ನಾಗಿದೆ.
ಹೌದು, ತೆಂಗು ಚೆನ್ನಾಗಿದೆ.
ಅದು ಹಂಗಾಗಿ ಒಬ್ರ ಅನುಭವ ಹೇಳ್ಬಹುದು, ಏ ಹಂಗೆ ಹಿಂಗೆ ಅಂತಾನೆ. ನಾವು ಈ ಹೋಗಿ ಹೋಗಿ ಹಿಂದಕ್ಕೆ ಹೋಗ್ಬಾರ್ದು ಸರ್. ಬರ್ತಾ ಬರ್ತಾ ಮುಂದಕ್ಕೆ ಏನೇನು ಬೇಕಾ ನಮ್ಮ ಆಧುನಿಕತೆಗೆ ಏನೇನೆಲ್ಲ ಮಾಡ್ಬೋದು ಅದನ್ನ ಮಾಡ್ಕೋಬೇಕು. ಸುಮ್ಮನೆ ಇವಾಗ ಹೇಳ್ತಾರೆ, ಹಳೆ ಕಾಲದವರು ಹೇಳ್ತಾರೆ ಅದ್ರಾಗ ಏನು ಮಾಡಬಾರ್ದು, ಇವಾಗ ಮಲ್ಚಿಂಗೆ ಮಾಡಬಾರ್ದು, ಗರಿ ಸುಡಬೇಕು ಅದೆಲ್ಲ ಹೇಳೋರು. ಇವಾಗ ನಾವೆಲ್ಲ ಅವನ್ನೆಲ್ಲ ಬಿಟ್ಬಿಟ್ಟಿದೀವಿ.
ಹೌದು.
ಮಲ್ಚಿಂಗಿಗೆ ಮಾಡ್ತೀವಿ, ಅವರೆಲ್ಲ ಸುಟ್ಟಾಕರು, ಗೇಯ್ದವರು, ಗೇಮೆ ಮಾಡೋರು, ಇವನ್ನೆಲ್ಲ ಸುಟ್ಟು ಬೂದಿ ಮಾಡಾಕರು. ನಾವು ಅವನ್ನೆಲ್ಲ ಏನು ಮಾಡಿಲ್ಲ, ಅದನ್ನೇ ಇದು ಅಳವಡಿಸ್ಕೊಂಡಿವಿ. ಅದೇ ರೀತಿ ಈ ಬೆಳೆಗಳಿದ್ರು ಈ ಬೆಳೆಗೇನು ಕಡಿಮೆ ಬೆಳೆ ಬರಲ್ಲ. ಈ ಅಂತರ ಬೆಳೆಗಳಿಗೂ ಅವು ಕಡಿಮೆ ಏನಿರಲ್ಲ. ಒಂದು ಗಿಡದಲ್ಲೇನ ಇಷ್ಟೊಂದು ನಮ್ಗೆ ಎರಳಿಕಾಯಿ ಬಿಟ್ಟೈತೆ ಅಂದರೆ ನೀವೇ ಊಹಿಸ್ಕೊಳ್ಳಿ ಸರ್, ಏನೇನೆಲ್ಲ ಆಗ್ಬೋದು ಅಂತ.
ಹೌದು
ಎಲ್ಲ ರೈತರು ನಮ್ಮ ಕಲ್ಪನೆ ಬಿಡಬೇಕು, ನಾವು ಸ್ವಂತ ಮಾಡಬೇಕು, ಅವಾಗಲೇ ನಮ್ಗೆ ಅನುಭವಕ್ಕೆ ಬರೋದು. ಇವಾಗ 2 ಎಕರೆ ಇರಲಿ 3 ಎಕರೆ ಇರಲಿ, ಇವಾಗ ರೈತರು ಏನು ಹೇಳ್ತಾರೆ, ಅಯ್ಯೋ ನಮ್ದು 2 ಎಕರೆಗೆ ಏನು ಮಾಡೋಕ್ಕೆ ಸಾಧ್ಯ ಅಂತಾರೆ. ಹಂಗ ಅನ್ಬಾರ್ದು. ಆ 2 ಎಕರೆಗೆ ನಾವು ಏನೇನೆಲ್ಲ ಮಾಡ್ಬೋದು ಅಂತ ತೋರಿಸ್ಬೇಕು.
ಹೌದು, ಖಂಡಿತ ಮೇಡಮ್. ಅದು ಸುಮ್ಮನೆ ನೆಪ ಹೇಳೋದಕ್ಕಿಂತ ಒಂದಷ್ಟು ತೋರಿಸಿ.
ಹಾಂ, ಮಾಡಿ ತೋರಿಸಿ. ಆಮೇಲೆ ಇದು ಸೀತಾಫಲ, ಅದು ಹಲಸು, ಇದು ನೇರಳೆ, ಈಗ ಇದು ನಿಂಬೆ, ಇದು ಹೆರಳಿಕಾಯಿ,
ಸೀತಾಫಲ, ಹೌದು, ಹಲಸು, ಹ್ಮ್ ಹೌದು, ಇದೆಲ್ಲ ತೆಂಗಿನ ತೋಟದಲ್ಲೇ ಇರೋದು.
ಎಲ್ಲ ತೆಂಗಿನ ತೋಟದಲ್ಲೇ ಇರೋದು.
ಖಂಡಿತ.
ಆಮೇಲೆ ಸುಮಾರು ಪನ್ನೇರ್ಲೆ, ಆಮೇಲೆ butter fruit, peanut butter fruit, ಆಮೇಲೆ ಇನ್ನೂ ಸುಮಾರು ಹಣ್ಣಿನ ಗಿಡಗಳು ಸರ್.
ಹಾ,
ಅದು ಈ ಕೋಕೋ ಸುಮ್ಮನೆ ಮೂರು ಮೂರು ಗಿಡನೇ ಆಗಲಿ ನಾನು ಬೆಳೆದಿದ್ದೀನಿ.
ಹೌದು.
ಇದು ಡೇಟ್ಸ್,
ಓ, ಇದು ಡೇಟ್ಸ್.
ಡೇಟ್ಸ್, ವೈಟ್ ನೇರಳೆ, ಅದೇ ಬಿಳಿ ನೇರಳೆ, ಬಿಳಿ ನೇರಳೆನೂ ಹಾಕಿದ್ದೀನಿ.
ಬಿಳಿ ನೇರಳೆ. ಕೋಕೋದಲ್ಲಿ ಏನೋ ಆದಾಯ ತಗೊಂಡಿದ್ದೀರಾ ಮೇಡಮ್ ನೀವು
ಇಲ್ಲ ಮನೆಗೆ ನಾನು ಇಲ್ಲ ತಿನ್ನಕ್ಕೆ ಅದೇ ಚಾಕ್ಲೇಟ್ದು ಕುಕ್ಕೀಸ್ ಅದನ್ನ ಮಾಡೋದಕ್ಕೆ ಉಪಯೋಗಿಸ್ಕೊಂಡಿದ್ದೆ.
ತಿನ್ನಕ್ಕೆ ಅಂತ? ಹಾ ಹಾ ಹಾ. ಮೇಡಮ್, ನಂಗೆ ಇಲ್ಲಿ ನೀವು ಬಾಳೆ ಎಲ್ಲ ಗುಂಪು ಬಾಳೆನ ಮೇಡಮ್ ಹಾಕಿರೋದು ನೀವು ಜನರು?
ನಾನು ಈಗ ಹಾಕಿರೋದು ಅದನ್ನೇ ಗುಂಪು ಬಾಳೆ ಮಾಡಬೇಕು ಅನ್ಕೊಂಡಿರೋದು ನಾನು.
ಹಾ ಹಾ.
ಯಾಕೆಂದ್ರೆ ಕೀಳ್ಬಾರ್ದು ಅಂತಾನ. ಈ ಏನಾಗುತ್ತೆ ಅಂತಂದ್ರೆ.